ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. Gadag ಜಿಲ್ಲೆ ರೋಣ ತಾಲೂಕಿನ ಮಾಡಲಗೇರಿ ಗ್ರಾಮ ಪಂಚಾಯಿತಿ ಸ್ಮಶಾನದಂತೆ ಕಾಣುತ್ತಿದೆ. ಬೆಳಿಗ್ಗೆ ಪಂಚಾಯಿತಿಗೆ ಬಂದರೆ ಮತ್ತೆ ಮಾಯವಾಗಿ ಹೋಗ್ತಾರೆ ಅಭಿವೃದ್ಧಿ ಅಧಿಕಾರಿಗಳು. ಪಂಚಾಯಿತಿ ಅಂದರೆ ಜನಜಂಗುಳಿ ಇದ್ದೇ ಇರುತ್ತೆ. ಆದರೆ ಇಲ್ಲಿ ವಿಚಿತ್ರ ಘಟನೆ ಏನಂದ್ರೆ ಪಂಚಾಯಿತಿಯಲ್ಲಿ ನರಪಿಳ್ಳೆಯೂ ಕಾಣುವುದಿಲ್ಲ. ಪ್ರತಿನಿತ್ಯ ಪಂಚಾಯಿತಿಯಲ್ಲಿ ನಡೆಯುವುದು ಹೀಗೆ ಅನ್ನುತ್ತಾರೆ ಸಾರ್ವಜನಿಕರು. ಒಂದೇ ಕೆಲಸಕ್ಕೆ ನಾಲ್ಕೈದು ಬಾರಿ ಅಲೆದಾಡಬೇಕು. ಗ್ರಾಮವನ್ನ ಅಭಿವೃದ್ಧಿ ಮಾಡಬೇಕಾದ ಅಧಿಕಾರಿಗಳೇ ಗ್ರಾಮವನ್ನ ಬಿಟ್ಟರೆ ನಮ್ಮ ಕೆಲಸಗಳು ಯಾರು ಮಾಡಿಕೊಡಬೇಕು? ಪಂಚಾಯಿತಿಗೆ ಬಂದರೆ ಸ್ಮಶಾನದಂತೆ ಕಾಣುತ್ತದೆ ಎನ್ನುತ್ತಾರೆ ಅಲ್ಲಿನ ಸ್ಥಳೀಯ ನಿವಾಸಿಗಳು. ಅಭಿವೃದ್ಧಿ ಅಧಿಕಾರಿಗಳು ಊರು ಸುತ್ತುವುದನ್ನು ಬಿಟ್ಟು ಊರು ಅಭಿವೃದ್ಧಿ ಕಡೆ ಗಮನ ಹರಿಸಲಿ ಎನ್ನುವುದು ಸಾರ್ವಜನಿಕರ ಬೇಡಿಕೆಯಾಗಿದೆ. Bheem Dhwani News seven.
ಕೊಡ್ರಿ ಸರ್, ಐತೇನು ರೀ?